ಗೆಳೆಯರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸಿಎಂ ಸಿದ್ದು ರಾಜೀನಾಮೆ, ಡಿಸಿಎಂ ಡಿಕೆ ರಾಜೀನಾಮೆ, ಮಂತ್ರಿಮಂಡಲ ಪುನರ್ರಚನೆ, ಎರಡು ಬಣಗಳ ಕಿತ್ತಾಟದಿಂದ ಇಬ್ಬಾಗವಾಗುತ್ತಾ ರಾಜ್ಯ ಕಾಂಗ್ರೆಸ್. ರಾಜ್ಯ ರಾಜಕೀಯ ಬೆಳವಣಿಗೆಗಳಲ್ಲಿ ಕೈಕಮಾಂಡ್ಗೆ ತಲೆನೋವು ಯಾಕೆ? ಕಾಂಗ್ರೆಸ್ ಆಡಳಿತದ ಕುರಿತು ಜನರಲ್ಲಿ ಮೂಡಿರೋ ಅಭಿಪ್ರಾಯಗಳೇನು? ಡಿಕೆ ಬಂಡೆ ಒಡೆಯುತ್ತಾ ಸಿದ್ದು ಹಠ ಮುಂದುವರಿಯುತ್ತಾ? ರಾಜ್ಯ ಕಾಂಗ್ರೆಸ್ಗೆ ಯಾರಿಂದ ಲಾಭ, ಯಾರಿಂದ ನಷ್ಟ? ಡಿಕೆ ನಾಯಕತ್ವನ ಸಿದ್ದು ವರ್ಚಸ್ಸ ಅನ್ನೋದರ ಕುರಿತು ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ರಾಜ್ಯ ರಾಜಕೀಯ ವಲಯದಲ್ಲಿ ಕ್ರಾಂತಿಯ ಜೊತೆಗೆ ಭ್ರಾಂತಿ, ಅಧಿಕಾರ ವ್ಯಾಪ್ತಿಯ ರಾಜಕೀಯ, ಎರಡು ಬಣಗಳ ಶಕ್ತಿ ಪ್ರದರ್ಶನ, ಬೆಂಬಲಿಗರ ಕೂಗು, ಸೋಷಿಯಲ್ ಮೀಡಿಯಾಗಳ ಪೋಸ್ಟರ್ ಅಭಿಯಾನ ಹಾಗೂ ವಾಟ್ಸಪ್ ಯೂನಿವರ್ಸಿಟಿಯ ಭಕ್ತರಲ್ಲಿ ಅಂದ್ರೆ ವಿಪಕ್ಷಗಳ ಮಿತ್ರರಲ್ಲಿ ಮನೆಮಾತಾಗಿರೋ ವಿಚಾರಗಳಂದ್ರೆ ರಾಜೀನಾಮೆಯ ಸುದ್ದಿಗಳು, ಜನರ ದಿಕ್ಕು ತಪ್ಪಿಸೋ ಪೋಸ್ಟರ್ಗಳು, ಕೈಕಮಾಂಡ್ನ ಚಿತ್ರವಿಚಿತ್ರ ನಿರ್ಧಾರಗಳು ಬಹಳಷ್ಟು ಓಡಾಡ್ತಾ ಇದೆ. ಗೆಳೆಯರೇ, ಡಿಕೆ ಶಿವಕುಮಾರ್ ಅಂದ್ರೆ ರಾಜಕೀಯದ ಪ್ರಬಲ ರಾಜಕಾರಣಿ, ಪ್ರಬುದ್ಧ ನಾಯಕ, ಬಲಿಷ್ಠ ನಾಯಕತ್ವವುಳ್ಳ ನಾಯಕ ಹಾಗೂ ಒಕ್ಕಲಿಗ ಸಮುದಾಯದ ಶ್ರೀಮಂತ ರಾಜಕಾರಣಿ. ಅದೇ ರೀತಿ ಸಿಎಂ ಸಿದ್ದು ಅಂದ್ರೆ ಸದ್ಯ ರಾಜ್ಯ ರಾಜಕೀಯದಲ್ಲಿ ಸಂಪೂರ್ಣ ಬೆಂಬಲದೊಂದಿಗೆ ತಮ್ಮ ವೈಯಕ್ತಿಕ ವರ್ಚಸ್ಸಿನಿಂದಲೇ ರಾಜ್ಯದಲ್ಲಿ ಅಹಿಂದ ಬೆಂಬಲದೊಂದಿಗೆ ಅಧಿಕಾರದ ಪಟ್ಟು ಹಿಡಿದಿರುವ ಜನನಾಯಕ. ಇಲ್ಲಿ ಡಿಕೆ ಬಣ ಹಾಗೂ ಸಿದ್ದು ಬಣಗಳ ನಡುವೆ ಕುರ್ಚಿ ಜಗ್ಗಾಟಗಳು ಬಹಳ ಬಿರುಸಿನಿಂದ ಪ್ರಚಾರ ಹಾಗೂ ಅವರವರ ಬೆಂಬಲಿಗರ ಅಭಿಪ್ರಾಯಗಳು, ಹೋರಾಟಗಳು, ಪೋಸ್ಟರ್ಗಳು ಜನಸಾಮಾನ್ಯರ ಮಧ್ಯೆ ಓಡಾಡ್ತಾ ಇದೆ. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿಎಂ ಕುರ್ಚಿ ಬದಲಾವಣೆ ವಿಚಾರದಲ್ಲಿ ಕರ್ನಾಟಕ ರಾಜ್ಯದ ರಾಜಕೀಯ ವಲಯದ ಚರ್ಚೆಗಳು ಗಗನದೆತ್ತರಕ್ಕೇರಿ ಹಗ್ಗಜಗ್ಗಾಟದಂತೆ ಸಾರ್ವಜನಿಕ ವಲಯದಲ್ಲಿ ಮನೆ ಮಾಡಿದೆ. ಹಾಗಿದ್ರೆ ರಾಜ್ಯ ಕಾಂಗ್ರೆಸ್ ವಲಯಕ್ಕೆ ಯಾರಿಂದ ಪ್ಲಸ್ ಆಗಲಿದೆ, ಯಾರಿಂದ ಮೈನಸ್ ಆಗಲಿದೆ ಅನ್ನೋದನ್ನ ತಿಳ್ಕೊಳ್ಳೋಕ್ಕೂ ಮುಂಚೆ ಮೊದಲ ಬಾರಿ ನಿಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಮೆಚ್ಚುಗೆ ನೀಡಿ ಬೆಂಬಲಿಸುವುದರ ಮೂಲಕ ಮುಂದಿನ ನೋಟಿಫಿಕೇಶನ್ ಪಡೆಯಿರಿ. ಗೆಳೆಯರೇ, ರಾಜ್ಯ ರಾಜಕೀಯ ಅಂದ್ರೇನೆ ಹಾಗೆ. ಒಬ್ಬ ವ್ಯಕ್ತಿ ತನ್ನ ನಾಯಕತ್ವದಿಂದ ಪಕ್ಷ ಸಂಘಟಿಸಿ ಪಕ್ಷನಿಷ್ಠೆಯಿಂದ ಅವರದ್ದೇ ಆದ ಐಡೆಂಟಿಟಿಯಲ್ಲಿ ರಾಜಕೀಯದಲ್ಲಿರುವ ನಾಯಕ ಅಂದ್ರೆ ಅದುವೇ ಡಿಕೆ ಶಿವಕುಮಾರ್. ಇವರ ಶಕ್ತಿ ಎಂಥದ್ದು ಎಂಬುದು ರಾಜ್ಯದ ಜನತೆಗೆ ಗೊತ್ತಿರೋ ಸಂಗತಿ. ಅವರ ಪಕ್ಷನಿಷ್ಠೆ, ಕೆಲಸ ಕಾರ್ಯಗಳು, ಅಧಿಕಾರ ವ್ಯಾಪ್ತಿಯ ಪವರ್ಫುಲ್ ಲೀಡರ್, ಪಕ್ಷ ಸಂಘಟಿಸುವ ನಿಪುಣ, ಮುಂದಿನ ಸಿಎಂ ಕುರ್ಚಿಯ ಪ್ರಬಲ ಆಕಾಂಕ್ಷಿ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಸಂಗತಿ. ಇಲ್ಲಿ ಪಕ್ಷಕ್ಕಾಗಿ ಇವರ ತ್ಯಾಗ, ತಾಳ್ಮೆ, ನಾಯಕತ್ವವೆಲ್ಲವೂ ರಾಜ್ಯ ಕಾಂಗ್ರೆಸ್ಗೆ ಒಂದು ಆನೆಬಲೆ ಇದ್ದಂತೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಇಲ್ಲಿ ಅತಿ ಹೆಚ್ಚು ಮತಗಳುಳ್ಳ ಒಕ್ಕಲಿಗ ಸಮುದಾಯದಿಂದ ಬಂದಂತಹ ನಾಯಕರು ಅಂದ್ರೆ ಅದುವೇ ಡಿಕೆ. ಇಲ್ಲಿ ಇವರ ಕ್ಯಾಸ್ಟ್ ಮತ್ತು ಕ್ಯಾಸ್ ಎರಡೂ ಕೂಡ ಭಿನ್ನ ವಿಭಿನ್ನ ರೀತಿಯಲ್ಲಿ ರಾಜ್ಯ ರಾಜಕೀಯಕ್ಕೆ ಅನಿವಾರ್ಯವಾಗಿದೆ. ಇವರ ಸಮುದಾಯದ ಮತಗಳು ರಾಜಕೀಯದಲ್ಲಿ ನಿರ್ಣಾಯಕವಾಗಿದ್ದರೂ ಸಹ 60% ಒಕ್ಕಲಿಗ ಮತಗಳು ರಾಜ್ಯ ಜೆಡಿಎಸ್ ಪಡೆದುಕೊಳ್ಳೋದ್ರಲ್ಲಿ ಯಶಸ್ವಿಯಾಗುತ್ತೆ. ಇಲ್ಲಿ ಇನ್ನುಳಿದ 20 ಭಾಗ ಕಾಂಗ್ರೆಸ್ ಹಾಗೂ ಇನ್ನುಳಿದ 20 ಭಾಗ ಬಿಜೆಪಿಗೆ ಮತಗಳು ನಿರ್ಣಾಯಕ ಗೆಲುವು ಸೋಲುಗಳನ್ನು ನಿರ್ಧರಿಸುವ ಆಧಾರ ಸ್ತಂಭ. ಇವರು ಪಕ್ಷಾಂತರ ಮಾಡಿದ್ದೇ ಆದಲ್ಲಿ ತಮ್ಮ ಸಮುದಾಯದ ಮತಗಳ ಜೊತೆಗೆ ಒಂದಿಷ್ಟು ಶಾಸಕರ ಬೆಂಬಲವನ್ನ ತಮ್ಮತ್ತ ಸೆಳೆಯುವ ಶಕ್ತಿ ಡಿಕೆ ಅವರಿಗಿದೆ. ಆದರೆ ಅವರ ಮೂಲಗಳು ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ. ಸದ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರೋ ಡಿಕೆ ಶಿವಕುಮಾರ್ ರವರು ರಾಜ್ಯ ಕಾಂಗ್ರೆಸ್ ಬಿಟ್ಟು ಬೇರ್ಯಾವುದೇ ಪಕ್ಷ ಸೇರುವುದಿಲ್ಲ ಎಂಬುದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ರಾಜ್ಯದಲ್ಲೊಬ್ಬರ ಪೈಕಿ ಹಿಂದುಳಿದ ವರ್ಗಗಳ ನಾಯಕರಾಗಿ ಅಹಿಂದ ಮತಗಳನ್ನ ಒಂದಿಷ್ಟು ಶಾಸಕರನ್ನ ತಮ್ಮತ್ತ ಸೆಳೆದು ತಮ್ಮ ವರ್ಚಸ್ಸಿನಿಂದಲೇ ರಾಜ್ಯ ರಾಜಕೀಯದಲ್ಲಿ ಸಕ್ರಿಯವಾಗಿರೋರು ಅಂದ್ರೆ ಅದುವೇ ಸಿಎಂ ಸಿದ್ದರಾಮಯ್ಯ. ಕುರುಬ ಸಮುದಾಯದ ಪ್ರಬಲ ನಾಯಕ. ತಮ್ಮ ಸಮುದಾಯದ 70% ಮತಗಳನ್ನ ಸೆಳೆದಿರುವ ಇವರು ದಲಿತರು, ಲಿಂಗಾಯತರು ಸೇರಿದಂತೆ ಮುಸ್ಲಿಮರಲ್ಲೂ 70% ಮತಗಳನ್ನ ತಮ್ಮ ಅಹಿಂದ ಅಸ್ತ್ರವಾಗಿಟ್ಟಿರೋ ನಾಯಕ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸದ್ಯದಲ್ಲಂತೂ ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸಂಪೂರ್ಣ ಅವಧಿಗೆ ಹಾಗೂ ಅತಿ ಹೆಚ್ಚು ಶಾಸಕರ ಬೆಂಬಲದೊಂದಿಗೆ ವಿಪಕ್ಷದವರಲ್ಲೂ ಕೂಡ ವಿಶ್ವಾಸವನ್ನ ತಮ್ಮ ತೆಕ್ಕೆಗೆ ಪಡ್ಕೊಂಡಿರೋ ವ್ಯಕ್ತಿ ಅಂದ್ರೆ ಅದುವೇ ಸಿಎಂ ಸಿದ್ದು. ಗೆಳೆಯರೇ, ಸದ್ಯ ರಾಜ್ಯ ಕಾಂಗ್ರೆಸ್ನ ಜೋಡೆತ್ತು ಅಂದ್ರೆ ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ. ಡಿಕೆ ಅವರ ನಾಯಕತ್ವ, ಪಕ್ಷ ಸಂಘಟನೆಯ ಜೊತೆಗೆ ಸಿದ್ದು ಅವರ ವರ್ಚಸ್ಸು ಮತ್ತು ಅಹಿಂದ ಅಸ್ತ್ರ ಇದೆಲ್ಲವೂ ಕೂಡ ಕಾಂಗ್ರೆಸ್ಗೆ ಒಲಿದಿರುವ ಲಾಭಗಳೇ ವಿನಃ ನಷ್ಟಗಳೇನಿಲ್ಲ. ಈ ಕಡೆ ಬಿಜೆಪಿ ಜೆಡಿಎಸ್ನ ಅಪಪ್ರಚಾರ ಹಾಗೂ ಸಾಮಾಜಿಕ ಜಾಲತಾಣಗಳ ಪೋಸ್ಟರ್ಗಳಲ್ಲಿ ಸಿಎಂ ಡಿಸಿಎಂ ರಾಜೀನಾಮೆ ವಿಚಾರಗಳ ಸುದ್ದಿ ಹರಿದಾಡ್ತಾ ಇದೆ. ಇದೆಲ್ಲದಕ್ಕೂ ಸ್ಪಷ್ಟವಾಗಿ ಸಮರ್ಥಿಸಿಕೊಂಡಿರುವ ಜೋಡೆತ್ತು ಯಾವುದೇ ಕಾರಣಕ್ಕೂ ನಾಯಕತ್ವ ಬದಲಾವಣೆ ಇಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ ಎಂಬ ಮಾತುಗಳನ್ನಾಡ್ತಾ ಇದೆ. ಆದರೆ ಬಿಜೆಪಿ ಹಾಗೂ ಜೆಡಿಎಸ್ ವಲಯದಲ್ಲಿ ರಾಜ್ಯದ ಜನತೆಗೆ ಗೊಂದಲಗಳು ಸೃಷ್ಟಿಯಾಗಿದೆ. ಸಿಎಂ ಕುರ್ಚಿ ಕಿತ್ತಾಟಗಳ ನಡುವೆ ಸಿಎಂ ಡಿಸಿಎಂ ರಾಜೀನಾಮೆ ನೀಡ್ತಾರೆ, ರಾಜ್ಯ ಕಾಂಗ್ರೆಸ್ ಪತನವಾಗುತ್ತೆ, ಕಾಂಗ್ರೆಸ್ ಇಬ್ಬಾಗವಾಗುತ್ತೆ ಎಂಬುದು ವಿಪಕ್ಷ ಮಿತ್ರರ ಕಾಲ್ಪನಿಕ ಸಂದೇಶಗಳಷ್ಟೇ. ಅವರ ಮಾತುಗಳಲ್ಲಾಗಲಿ, ಪ್ರಚಾರಗಳಲ್ಲಾಗಲಿ, ಅಷ್ಟೇ ಯಾಕೆ ಸೋಷಿಯಲ್ ಮೀಡಿಯಾಗಳ ಪೋಸ್ಟರ್ಗಳಲ್ಲಾಗಲಿ ಸತ್ಯದ ಸುಳಿವಿಲ್ಲ ಅನ್ನೋದನ್ನ ರಾಜ್ಯ ಕಾಂಗ್ರೆಸ್ ನಾಯಕರು ಸ್ಪಷ್ಟಪಡಿಸಿದ್ದಾರೆ. ಗೆಳೆಯರೇ, ಪ್ರತಿಯೊಬ್ಬ ನಾಯಕರಲ್ಲೂ ಸಹ ಅವರವರ ವೈಯಕ್ತಿಕ ನಿಲುವುಗಳು ಒಂದು ರೀತಿಯಾದರೆ, ಸೋಷಿಯಲ್ ಮೀಡಿಯಾಗಳ ನಿಲುವುಗಳೇ ಬೇರೊಂದು ರೀತಿಯಲ್ಲಿ ಕಾಣ್ತವೆ. ಈ ಸಿಎಂ ಬದಲಾವಣೆ ವಿಚಾರದಲ್ಲೂ ಸಹ ಸೃಷ್ಟಿಯಾಗಿರೋದು ಅದೇ ರೀತಿಯ ಪರವಿರೋಧ ಪೋಸ್ಟರ್ಗಳ ಅಭಿಯಾನ. ಇಲ್ಲಿ ಯಾವುದೇ ನಾಯಕತ್ವ, ಸಿಎಂ ಬದಲಾವಣೆ ಪ್ರಶ್ನೆಯೇ ಇಲ್ಲ. ಇವರಂತೂ ರಾಜ್ಯ ರಾಜಕಾರಣದ ಜೋಡೆತ್ತು. ಅವರ ವೈಯಕ್ತಿಕ ವರ್ಚಸ್ಸು, ನಾಯಕತ್ವ, ಮತಗಳ ಬೆಂಬಲ, ಶಾಸಕ ಪ್ರತಿನಿಧಿಗಳ ಬೆಂಬಲ ಇದೆಲ್ಲವೂ ಅಭಿಮಾನಿಗಳಿಂದ ಹರಿದಾಡ್ತಾ ಇರೋ ಪೋಸ್ಟರ್ಗಳು ಹಾಗೂ ವಿಪಕ್ಷದವರ ಅಪಪ್ರಚಾರಗಳೇ ವಿನಃ ಅವರಿಬ್ಬರ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಸಂಪೂರ್ಣ ಅವಧಿಗೆ ಸಿಎಂ ಸಿದ್ದರಾಮಯ್ಯರವರೇ ಮುಂದುವರಿಯುತ್ತಾರೆ ಹಾಗೂ ಸಚಿವ ಸಂಪುಟದಲ್ಲಿ ಒಂದಿಷ್ಟು ಬದಲಾವಣೆಗಳ ಸಾಧ್ಯತೆಗಳಿವೆ ಎಂಬುದು ಹೈಕಮಾಂಡ್ನ ಸ್ಪಷ್ಟ ಸಂದೇಶವಾಗಿದೆ. ಈ ನಿಟ್ಟಿನಲ್ಲಿ ಎರಡು ಬಣಗಳ ಶಕ್ತಿ ಬೆಂಬಲ ರಾಜ್ಯ ಕಾಂಗ್ರೆಸ್ನ ಜೊತೆಗೆ ಜನಸಾಮಾನ್ಯರ ಏಳಿಗೆಗೆ ಸಿದ್ಧವಾಗಿದೆ. ಗೆಳೆಯರೇ, ಸೋಷಿಯಲ್ ಮೀಡಿಯಾಗಳ ಪೋಸ್ಟರ್ಗಳೇ ಹಾಗೆ ಕೆಲವರಲ್ಲಿ ಗೊಂದಲ, ಕೆಲವರಲ್ಲಿ ಆಸೆ, ಕೆಲವರ ವರ್ಚಸ್ಸುಗಳಿಗೆ ಕಾರಣವಾಗುತ್ತೆ. ಈ ಸಿಎಂ ಬದಲಾವಣೆ, ರಾಜೀನಾಮೆ ವಿಚಾರದಲ್ಲೂ ಸಹ ಸೋಷಿಯಲ್ ಮೀಡಿಯಾದ ಪ್ರಾಬಲ್ಯವೇ ವಿನಃ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವುದೇ ಬಿರುಕುಗಳಿಲ್ಲ, ಜೋಡೆತ್ತಿನಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ಸಿಎಂ ಬದಲಾವಣೆ ಪ್ರಶ್ನೆಯೇ ಇಲ್ಲ. ಇದೆಲ್ಲವೂ ಪ್ರತಿಪಕ್ಷಗಳ ಊಹಾಪೋಹದ ಪ್ರಚಾರಗಳಷ್ಟೇ ಅಂತ ಹೇಳ್ತಾ ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.